ಒಂದು ಒಳ್ಳೆಯ ಹಬ್ಬದ ವಾತಾವರಣದಲ್ಲಿ ನಾವು ಸೇರಿದ್ದೀವಿ. ಇದೇ ಒಂದು ಖುಷಿಯಲ್ಲಿ ಎರಡೂ ಕೈಗಳನ್ನ ಮೇಲಕ್ಕೆತ್ತಿ ಜೋರಾಗಿ ಘೋಷಣೆ ಹಾಕಲಿಕ್ಕಿದೆ. ನಾನು ಹೇಳ್ತೇನೆ, ಈಗ ಇಲ್ಲ. ಎಷ್ಟು ಜೋರಾಗಿ ಅಂತ ಹೇಳಿದರೆ ಹೊನ್ನಾಳಿ ನಗರಕ್ಕೆ ಇಡೀ ಮಾರ್ಧನಿ ಆಗಬೇಕು. ಘೋಷಣೆ ಹಾಕಲಿಕ್ಕೋಸ್ಕರನೇ ಒಂದು ದಿನ ನಮಗೆ ಕೊಟ್ಟಿದ್ದಾರೆ. ಉತ್ಸಾಹದಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀವಿ. 10 ಬಾರಿ ಘೋಷಣೆ ಹಾಕಲಿಕ್ಕಿದೆ. ಎರಡೂ ಕೈಗಳನ್ನು ಮುಷ್ಟಿ ಬಿಗಿದು ಎಷ್ಟು ಜೋರಾಗಿ ಹೇಳ್ಬೋದೋ ಅಷ್ಟು ಜೋರಾಗಿ ಪ್ರತಿಧ್ವನಿಯನ್ನು ಕೊಡಬೇಕು. ಆಗ್ಬೋದಾ? ಎರಡು ಕೈಗಳನ್ನು ಮುಷ್ಟಿ ಬಿಗೀರಿ. ಹಾಂ, ಮೀಡಿಯಾದವರು ರೆಕಾರ್ಡ್ ಮಾಡ್ತಾರೆ. ಜೋರಾಗಿ ಘೋಷಣೆ ಹಾಕಿ. ಬೋಲೋ ಭಾರತ್ ಮಾತಾ ಕೀ! ಜೋರಾಗಿ ಬೋಲೋ ಭಾರತ್ ಮಾತಾ ಕೀ! ಸನಾತನ ಹಿಂದೂ ಧರ್ಮ ಕೀ! ಸನಾತನ ಹಿಂದೂ ಧರ್ಮ ಕೀ! ಹಿಂದೂ ರಾಷ್ಟ್ರ ಕೀ! ಹಿಂದೂ ರಾಷ್ಟ್ರ ಕೀ! ಜೈ ಶ್ರೀರಾಮ್! ವಂದೇ ವಂದೇ ಜೈ ಶ್ರೀರಾಮ್! ಧನ್ಯವಾದ. ವೇದಿಕೆಯಲ್ಲಿ ಮುಖ್ಯ ಅತಿಥಿಯಾಗಿರುವಂತಹ ಹವಳದವರೇ, ಜಿಲ್ಲಾ ಕಾರ್ಯವಾಹರವರೇ, ತಾಲೂಕು ಕಾರ್ಯವಾಹರವರೇ, ಶ್ರದ್ಧೇಯ ತಾಯಂದಿರೇ, ಸಜ್ಜನ ಬಂಧುಗಳೇ ಹಾಗೂ ಎಲ್ಲ ಊರಿನ ಹಿರಿಯ ಕಿರಿಯ ನಾಗರಿಕ ಬಂಧುಗಳೇ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ 100 ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಇಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ ಹಿಂದೂ ಸಂಗಮ ಈ ಒಂದು ಸಮಿತಿಯ ಸದಸ್ಯರು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇಡೀ ದೇಶದಾದ್ಯಂತ ಹರಡಿರುವಂತಹ ಅತ್ಯಂತ ದೊಡ್ಡ ಒಂದು ಸಂಘಟನೆ. ಅದು ಒಂದು ಸಂಘಟನೆಯನ್ನು ಪ್ರಾರಂಭ ಮಾಡಿ ಬೆಳೆಸಲಿಕ್ಕೆ ಎಷ್ಟು ಕಷ್ಟ ಇದೆ ಅಂತ ಸಂಘಟನೆ ಬೇರೆ ಬೇರೆ ಸಂಸ್ಥೆಗಳು ನಡೆಸಿದವರಿಗೆ ಅನುಭವ ಇದೆ. ಒಂದು ಸರಿಯಾಗಿ ಒಂದು ಕುಟುಂಬವನ್ನು 10, 20, 30 ವರ್ಷಗಳ ಕಾಲ ನಡೆಸಲಿಕ್ಕೆ ಆಗುವುದಿಲ್ಲ. ಭಿನ್ನಾಭಿಪ್ರಾಯಗಳು ಬರ್ತವೆ. ಹತ್ತಾರು ಬೇರೆ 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 ಸಂಘ ಸಂಸ್ಥೆಗಳು ನಮ್ಮ ಊರಲ್ಲಿಗಳಿವೆ. ಕೆಲವು ಜಿಲ್ಲೆ ಮಟ್ಟಕ್ಕೆ, ಕೆಲವು ತಾಲೂಕು ಮಟ್ಟಕ್ಕೆ, ಕೆಲವು ಪಂಚಾಯತ್ ಮಟ್ಟಕ್ಕೆ, ಕೆಲವು ರಾಜ್ಯ ಮಟ್ಟಕ್ಕೆ. ಆ ಒಂದು ಸಂಘಟನೆ ಪ್ರಾರಂಭ ಆಗಿ ಬೆಳೀತಾ ಬೆಳೀತಾ 10, 5 ವರ್ಷ ಆಗ್ತಾ ಇದ್ದಂತೆ 2, 3 ಬಣಗಳಾಗಿ ವಿಂಗಡಣೆಗಳಾಗ್ತವೆ.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅನ್ನುವಂಥದ್ದು ಒಂದು ಸಣ್ಣ ಸಂಘ ಪ್ರಾರಂಭ ಆದಾಗ, ಆ ಒಂದು ಸಂಘಕ್ಕೆ ಇವತ್ತು 100 ವರ್ಷಗಳಾಯಿತು. ಆ 100 ವರ್ಷದಲ್ಲಿ ಹತ್ತಿರ ಹತ್ತಿರ 1 ಲಕ್ಷ ಸ್ಥಾನಗಳಿಗೆ ಸಂಘ ಇವತ್ತು ತಲುಪಿದೆ. ಸಹಜವಾಗಿ ಒಂದು ಟ್ರಸ್ಟ್ ಅಂತ ಯೋಚನೆ ಮಾಡಿ. ಆ ಒಂದು ಸಂಘ 100 ವರ್ಷಗಳ ಹಿಂದೆ ಮಹಾರಾಷ್ಟ್ರದ ನಾಗಪುರ ಅನ್ನುವಂಥ ಒಂದು ಪಟ್ಟಣದ ಅಕ್ಷರಶಃ ಇದೇ ಥರ ಒಂದು ಮೈದಾನ. ನಮಗೆ ಹತ್ತಾರು ಬಾರಿ ಹೋಗುವಂಥ ಅವಕಾಶ ಎಲ್ಲ ಆಗುತ್ತೆ, ಸಂಘದ ಕಾರ್ಯಕರ್ತರಿಗೆ ಅವಕಾಶ ಸಿಗುತ್ತೆ. ಇದೇ ಥರ ಮೋಹಿತೆವಾಡ ಅನ್ನುವಂಥ ಒಂದು ಬಯಲು, ಒಂದು ಮೈದಾನ. ಆ ಭಾಗದಲ್ಲಿ ಕೆಲವೇ ಕೆಲವು ಸಣ್ಣ ಸಣ್ಣ ಯುವಕರನ್ನು ಸೇರಿಸಿ ಮೊದಲ ಶಾಖ ಪ್ರಾರಂಭ ಆಗುತ್ತೆ ಸಂಘದ್ದು. ಆ ಶಾಖೆಗೆ ಬಂದಂಥ ಮಕ್ಕಳಿಗೆ ದೇಶಭಕ್ತಿಯನ್ನು ಹೇಳಿಕೊಡುವಂಥ ಪ್ರಯತ್ನವನ್ನು ಶಾಖೆಯಲ್ಲಿ ಮಾಡ್ತಾರೆ. ನಮ್ಮ ದೇಶದ ಭವ್ಯ ಪರಂಪರೆಯನ್ನು ಮಕ್ಕಳಿಗೆ ಪರಿಚಯ ಮಾಡ್ತಾರೆ. ನಮ್ಮ ದೇಶದ ಸ್ವಾತಂತ್ರ್ಯ ಯೋಧರ ಬಗ್ಗೆ ಮಕ್ಕಳಿಗೆ ತಿಳಿಸ್ತಾರೆ. ನಮ್ಮ ಘನ ಪರಂಪರೆ, ನಮ್ಮ ಸಂಸ್ಕೃತಿಯ ಬಗ್ಗೆ ಮಕ್ಕಳಿಗೆ ಹೇಳಿಕೊಡ್ತಾರೆ. ಛತ್ರಪತಿ ಶಿವಾಜಿ ಮಹಾರಾಜರಂತ ಬೇರೆ ಬೇರೆ ಕ್ರಾಂತಿ ವೀರರ ಬಗ್ಗೆ ಮಕ್ಕಳಿಗೆ ವಿಚಾರವನ್ನು ಹೇಳಿಕೊಡ್ತಾರೆ. ಮಕ್ಕಳಿಗೆ ಸಂಸ್ಕಾರವನ್ನು ಕೊಡ್ತಾರೆ. ಮಕ್ಕಳಿಗೆ ದೇಶಭಕ್ತಿಯನ್ನು ಜಾಗೃತಿ ಮಾಡ್ತಾರೆ. ಆ ಮೋಹಿತೆ ವಾಡದ ಒಂದು ಶಾಖೆಗೆ ಬಂದಂಥ ಮಕ್ಕಳು ಬೆಳೆದು ಬೆಳೆದು ಸಂಸ್ಕಾರವಂತರಾಗಿ, ದೇಶಭಕ್ತರಾಗಿ, ದೇಶದ ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ವಿಸ್ತಾರ ಮಾಡಲಿಕ್ಕೆ ಹೊರಟರು. ಇಡೀ ದೇಶದಾದ್ಯಂತ ಸಂಘ ಬೆಳೀಲಿಕ್ಕೆ ಪ್ರಾರಂಭ ಆಯಿತು. ಆ ಪ್ರಾರಂಭಗೊಂಡಂಥ ದಿನ ಇವತ್ತಿನ ರೀತಿಯಲ್ಲಿ ಬಹಳ ಒಳ್ಳೆಯ ವಾತಾವರಣ ಇದ್ದಂತಹ ಕಾಲಘಟ್ಟ ಅಲ್ಲ. ಈ ದೇಶದ ಬ್ರಿಟಿಷರ ದಬ್ಬಾಳಿಕೆ ನಡೀತಿದ್ದಂಥ ಕಾಲಘಟ್ಟ ಅದು. ಭಾರತಕ್ಕೆ ಸ್ವಾತಂತ್ರ್ಯ ಬಂದು 78ನೇ ವರ್ಷದ ವಿಜಯ ಆಚರಣೆ ನಾವು ಮಾಡಿದ್ವಿ ಮೊನ್ನೆ. 78 ವರ್ಷದ ನಂತರ ಕೂಡ ನಮ್ಮ ಸ್ವತಂತ್ರ ಭಾರತ ದೇಶದಲ್ಲಿ ಒಂದು ಗಣೇಶೋತ್ಸವ ಮಾಡಬೇಕಿದ್ರೆ 10-12 ರೀತಿಯ ಪರ್ಮಿಷನ್ ಕೊಟ್ಟರೆ ಮಾತ್ರ ಪರ್ಮಿಷನ್ ಕೊಡ್ತೇವೆ ಅಂತ ಡಿಪಾರ್ಟ್ಮೆಂಟ್ ಹೇಳುತ್ತೆ. ಅಂಥ ಕಠೋರ ನೀತಿ ಇವತ್ತಿಗೂ 78 ವರ್ಷ ಸ್ವತಂತ್ರ ಭಾರತದಲ್ಲಿ ಬಹುಸಂಖ್ಯಾತ ಹಿಂದೂಗಳು ಒಂದು ಗಣೇಶೋತ್ಸವ ಮಾಡಬೇಕಿದ್ರೆ ಹತ್ತಾರು ಕಟ್ಟುಕಟ್ಟಳೆಗಳು. ನಮಗೆ ಸ್ವಾತಂತ್ರ್ಯ ಬಂದು 1947ರಲ್ಲಿ.
ಅದಕ್ಕೆ ಪೂರ್ವ ಪರಾಧೀನ, ಬ್ರಿಟಿಷರ ಅಧೀನರಾಗಿದ್ವಿ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಪ್ರಾರಂಭ ಆಗಿರೋದು 1925ರಲ್ಲಿ. ಇಡೀ ದೇಶದಲ್ಲಿ ಬ್ರಿಟಿಷರ ದಬ್ದಬ, ಅವರ ಆಡಳಿತ ನಡೀತಾ ಇತ್ತು. ಅಲ್ಲಲ್ಲೇ ಸ್ವಾತಂತ್ರ್ಯ ಆಂದೋಲನಗಳು ಪ್ರಾರಂಭ ಆಗಿತ್ತು. ಈ ದೇಶದಿಂದ ಬ್ರಿಟಿಷರನ್ನು ಓಡಿಸುವಂತ ತಂತ್ರ ಯೋಜನೆಗಳನ್ನು ಮಾಡ್ತಾ ಇದ್ರು. ಬೇರೆ ಬೇರೆ ರೀತಿಯ ಚಳವಳಿಗಳು ಪ್ರಾರಂಭ ಆಗಿದ್ದು. ಎಲ್ಲೆಲ್ಲಿ ಹಿಂದೂಗಳು ಒಗ್ಗಟ್ಟಾಗ್ತಾರೋ ಅಲ್ಲಿ ಬ್ರಿಟಿಷರು ಬಗ್ಗು ಬಡಿತಾ ಇದ್ರು. ಅಷ್ಟೊತ್ತಿಗಾಗ್ಲೇ ಈ ದೇಶ ಸ್ವಾತಂತ್ರ್ಯ ತಗೊಳ್ಬೇಕಿರೋ ಒಂದು ಸಂಸ್ಥೆ ಬೇಕು ಅಂತ ಯೋಚನೆ ಮಾಡಿದ ಸಂದರ್ಭದಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅನ್ನುವಂಥ ಒಂದು ಸಂಸ್ಥೆ ಪ್ರಾರಂಭ ಆಗಿತ್ತು. ಆವಾಗ ಆ ಸಂಸ್ಥೆಯಲ್ಲಿ ಒಳ್ಳೆ ಒಳ್ಳೆ ವ್ಯಕ್ತಿಗಳಿದ್ರು. ದೇಶಕ್ಕೆ ಸ್ವಾತಂತ್ರ್ಯ ಆಗ್ಬೇಕಂತ ಹೋರಾಟ ಮಾಡ್ಲಿಕ್ಕೆ ತುಂಬಾ ಜನ ಅದರಲ್ಲಿ ತೊಡಗಿಕೊಂಡಿದ್ರು. ಆ ಚಳವಳಿಗಳು ಆಗ್ತಾ ಆಗ್ತಾ ಇಡೀ ದೇಶದಲ್ಲಿ ಕಾವೇರುತ್ತಿರೋ ಸಂದರ್ಭದಲ್ಲಿ ಆ ಸಂಸ್ಥೆ ನಿಧಾನಕ್ಕೆ ತುಷ್ಟೀಕರಣ ನೀತಿಯನ್ನು ಅಳವಡಿಸಲಿಕ್ಕೆ ಪ್ರಾರಂಭ ಮಾಡ್ತು. ಯಾವ ತುಷ್ಟೀಕರಣ? ಮುಸ್ಲಿಂ ತುಷ್ಟೀಕರಣ. ಮುಸಲ್ಮಾನರು ಇದ್ರೆ ಮಾತ್ರ ನಮಗೆ ಸ್ವಾತಂತ್ರ್ಯ ಸಿಗುತ್ತೆ, ಇಲ್ಲ ನಮಗೆ ಸ್ವಾತಂತ್ರ್ಯ ಸಿಗಲ್ಲ ಅನ್ನುವಂಥ ಒಂದು ಭ್ರಮೆಯಲ್ಲಿ ನಮ್ಮ ನಾಯಕರು ಬಿದ್ದರು. ದೇಶ ಎಲ್ಲೆಲ್ಲ ಭಾಗಗಳಲ್ಲಿ ಎಲ್ಲಿ ನೋಡಿದರಲ್ಲಿ ಮತ್ತೆ ಅವರಿಗೆ ಅಪೀಸ್ಮೆಂಟ್ ಪ್ರಾರಂಭ ಆಯಿತು. ಈ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಪ್ರಾರಂಭ ಮಾಡಿದಂತಹ ಕೇಶವ್ ಬಲಿರಾಮ್ ಹೆಡಗೇವಾರ್ ಅವರು ಈ ರಾಷ್ಟ್ರೀಯ ಕಾಂಗ್ರೆಸ್ನ ಸದಸ್ಯರು ಹೌದು. ಆ ಸಂಸ್ಥೆಯಲ್ಲಿ ಇದ್ದುಕೊಂಡು ಭಾರತಕ್ಕೆ ಸ್ವಾತಂತ್ರ್ಯ ಬಗ್ಗೆ ನಿರಂತರ ಹೋರಾಟ ಮಾಡಿದಂಥ ವ್ಯಕ್ತಿ. ಆದರೆ ಸ್ವತಃ ಆ ಸಂಸ್ಥೆಯಲ್ಲಿ ಕೆಲಸ ಮಾಡಿದ ವ್ಯಕ್ತಿಗೆ ಅನಿಸ್ಲಿಕ್ಕೆ ಪ್ರಾರಂಭ ಆಯಿತು, ಇಷ್ಟೊತ್ತು ನಾವು 600 ವರ್ಷಗಳ ಕಾಲ ಈ ದೇಶ ಮುಸಲ್ಮಾನರ ದಬ್ಬಾಳಿಕೆಗೆ ಒಳಗಾಯಿತು. 800 ವರ್ಷಗಳ ಕಾಲ ಈ ದೇಶದ ಹಿಂದೂಗಳು ಮುಸಲ್ಮಾನರ ರೌರವ ಭಯಂತ ಹಿಂಸೆಗೆ ಒಳಗಾಗಿ ಸಾವಿರಾರು ಜನ ಮತಾಂತರ ಆದರು. ಮುಸಲ್ಮಾನರ ಆಡಳಿತ ಅಂತ್ಯ ಆಯಿತು. ಈ ದೇಶಕ್ಕೆ ಬ್ರಿಟಿಷರ ಕ್ರೈಸ್ತರ ಆಳ್ವಿಕೆ ಪ್ರಾರಂಭ ಆಯಿತು. ಕ್ರೈಸ್ತರ ಆಳ್ವಿಕೆ ಪ್ರಾರಂಭ ಆಗ ಅದೇ 100-200 ವರ್ಷ ಆಗ್ತ ಸಂದರ್ಭದಲ್ಲಿ ಸಾವಿರಾರು ಕಡೆಗಳಲ್ಲಿ ಹಿಂದೂಗಳ ಮತಾಂತರಣ ಮಾಡಿದರು. ಒಟ್ಟು 800-900 ವರ್ಷಗಳ ಕಾಲ ಈ ದೇಶ ಪರಕೀಯರನ್ನು ಈ ದೇಶವನ್ನು ಆಳಿದರು. ಆಗಲೂ ಈ ದೇಶದಲ್ಲಿ ಬಹುಸಂಖ್ಯಾತರು ಹಿಂದೂಗಳೇ ಇದ್ರು. ಆದರೆ 900 ವರ್ಷಗಳ ಕಾಲ ನಮ್ಮ ಈ ಭಾರತ ಪರಕೀಯರ ಆಳಿದ್ರು. ಇಷ್ಟು ಸುದೀರ್ಘ ಕಾಲ ಈ ದೇಶವನ್ನು ಆಳಿದ ನಂತರ ನಮಗೇನಾದ್ರೂ ಒಂದಿನ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ರೆ ಭಾರತೀಯ ಆಧಾರದ ಮೇಲೆ ನಮಗೆ ಸ್ವಾತಂತ್ರ್ಯ ಸಿಗ್ಲಿಕ್ಕೆ ಸಾಧ್ಯನಾ? ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿದೆ ಈ ದೇಶದ ಅಸ್ಮಿತೆ, ಈ ಸಂಸ್ಕೃತಿ, ಈ ಧರ್ಮ ಉಳಿಲಿಕ್ಕೆ ಸಾಧ್ಯನಾ? ಹಾಗೆ ಉಳಿಬೇಕು ಅಂತ ಹೇಳಿದ್ರೆ ಈ ತರ ತುಷ್ಟೀಕರಣ ಮಾಡ್ತಾ ಇರುವಂತಹ ಸಂಘ ಸಂಸ್ಥೆಗಳಿದ್ರೆ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿಯೂ ಪ್ರಯೋಜನ ಆಗಬಹುದೇ ಅಂತ ಮನಗೊಂಡಂತ ಒಬ್ಬ ವ್ಯಕ್ತಿ ಕೇಶವ ಬಲಿರಾಮ್ ಹೆಡಗೇವಾರ್. ಈ ಥರದ ತುಷ್ಟೀಕರಣ ಮಾಡುವಂತಹ ಸಂಘಟನೆಗಳಿದ್ರೆ ಸ್ವಾತಂತ್ರ್ಯ ಸಿಕ್ಕಿದ್ರೂ ಉಪಯೋಗ ಇಲ್ಲದ ಸ್ವಾತಂತ್ರ್ಯ ಆಗುತ್ತೆ. ಈ ದೇಶ, ಧರ್ಮ, ಸಂಸ್ಕೃತಿ, ಸಮಾಜ ಉಳಿಬೇಕು ಅಂತಲಾದರೆ ಈ ದೇಶದ ಅಸ್ಮಿತೆಯನ್ನು ಉಳಿಸಿಕೊಂಡಿರುವಂತಹ, ಧರ್ಮದ ಮೇಲೆ ಶ್ರದ್ಧೆ ನಿರ್ಮಾಣ ಮಾಡುವಂತಹ ದೇಶಭಕ್ತಿ ಪ್ರೇರಿತ ಹಿಂದೂ ಸಮಾಜ ಇದ್ರೆ ಮಾತ್ರ ಈ ದೇಶ ದೇಶವಾಗಿ ಉಳಿಲಿಕ್ಕೆ ಸಾಧ್ಯ. ಹಾಗೆ ಯೋಚನೆ ಮಾಡಿದಂಥ ವ್ಯಕ್ತಿ ಯಾವುದೇ ಎರಡನೇ ಚಿಂತನೆ ಮಾಡಲಿಲ್ಲ. ಸಾಮಾನ್ಯ ಸಾಮಾನ್ಯ ಆ ಮೈದಾನದಲ್ಲಿ ಆಡ್ತಿರುವಂತಹ ಹುಡುಗರನ್ನ ಒಟ್ಟು ಮಾಡಿ ಆ ಮಕ್ಕಳಲ್ಲಿ ಸಣ್ಣ ಸಣ್ಣ ಆಟಗಳನ್ನ ಆಡಿಸ್ತಾ, ಆಟದ ಆಸಕ್ತಿಗೋಸ್ಕರ ಬಂದಂತಹ ಮಕ್ಕಳನ್ನ ಸೇರಿಸಿ ಆ ಮಕ್ಕಳಿಗೆ ಈ ದೇಶಭಕ್ತಿಯನ್ನು ಹೇಳಿಕೊಡುವ ಕೆಲಸವನ್ನು ಮಾಡಿದರು. ನಮ್ಮ ತ್ಯಾಗ ಪರಂಪರೆಯನ್ನು ಹೇಳಿಕೊಡುವಂಥ ಕೆಲಸವನ್ನು ಮಾಡಿದರು. ಆ ಮಕ್ಕಳಲ್ಲಿ ಶಿಸ್ತನ್ನು ಬೋಧಿಸಿದರು. ಧರ್ಮದ ಮೇಲೆ ನಿಷ್ಠೆಯನ್ನು ನಿರ್ಮಾಣ ಮಾಡಿದರು. ಹಾಗೆ ಬೆಳೆದಂಥ ಯುವಕರು ಸಂಘ ನಿಧಾನಕ್ಕೆ ವಿಸ್ತಾರ ಆಗಲಿಕ್ಕೆ ಪ್ರಾರಂಭ ಆಯಿತು. ಆ ಭಾಗದಿಂದ ತಾಲೂಕು ಮಟ್ಟಕ್ಕೆ ಹೋಯಿತು, ಜಿಲ್ಲಾ ಮಟ್ಟಕ್ಕೆ ಹೋಯಿತು, ಮಹಾರಾಷ್ಟ್ರ ರಾಜ್ಯ ಮಟ್ಟಕ್ಕೆ ವಿಸ್ತಾರ ಆಯಿತು. ಮಹಾರಾಷ್ಟ್ರದ ಬೇರೆ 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 ಸಾವಿರಾರು ಕಡೆಗಳಲ್ಲಿ ಶಾಖೆಗಳು ಪ್ರಾರಂಭ ಆಯಿತು. ಅಲ್ಲಿಂದ ಬೇರೆ ರಾಜ್ಯಗಳಿಗೆ ಹಬ್ಬಲಿಕ್ಕೆ ಪ್ರಾರಂಭ ಆಯಿತು. ಆ ಮೋಹಿತ ವಾಡದಲ್ಲಿ ಬೆಳೆದಂಥ ಹುಡುಗರು ಎಷ್ಟೋ ಜನ ತಮ್ಮ ಇಡೀ ಜೀವನ ಕೊಡಲಿಕ್ಕೆ ತಯಾರಾದರು. ಆ ಸಂಕಲ್ಪ ತೊಟ್ಟಂಥ ಯುವಕರನ್ನು ಹೆಡಗೇವಾರ್ ಬೇರೆ ಬೇರೆ ರಾಜ್ಯಗಳಿಗೆ ಕಳಿಸಿದ್ರು. ಆವಾಗಲೂ ಬ್ರಿಟಿಷರ ಕಾಲ ಕಂಡದು, ಗೊತ್ತಿಲ್ಲದ ಊರು, ಗೊತ್ತಿಲ್ಲದ ರಾಜ್ಯ, ಗೊತ್ತಿಲ್ಲದ ಭಾಷೆ. ಡಾಕ್ಟರ್ ಹೆಡಗೇವಾರ ಆಜ್ಞೆಯನ್ನು ಪಾಲಿಸಿದಂತಹ ಹುಡುಗರು ಬೇರೆ ರಾಜ್ಯಕ್ಕೆ ಹೋದರು. ಬೇರೆ ಬೇರೆ ಉತ್ತರ ದಕ್ಷಿಣ ಭಾಗದ ಎಲ್ಲ ಕಡೆಗೆ ಹೋಗಿ ಅಲ್ಲಿ ಬೀಜಾಂಕುರ ಮಾಡಿದ್ರು ಸಂಘವನ್ನ. ಅಲ್ಲಿ ಶಾಖೆ ಪ್ರಾರಂಭ ಆಯಿತು. ಇಡೀ ದೇಶದಾದ್ಯಂತ ಸಂಘ ಬೆಳೆದು ನಿಲ್ತು. ಹಾಗೆ ಬೆಳೆದಾಗ ಬೇರೆ ಬೇರೆ ಆಯಾಮದಲ್ಲಿ ಬೇರೆ ಕೆಲಸ ಮಾಡುವ ಅನಿವಾರ್ಯತೆ ನಿರ್ಮಾಣ ಆಯಿತು. ಈ ದೇಶ ಸಹಜವಾಗಿ ಒಂದು ರಾಜಕೀಯ ಸಿದ್ಧಾಂತಗಳು, ಒಂದು ದೇಶ ನಡೆಯುವುದು ರಾಜಕೀಯ ಆಧಾರದ ಮೇಲೆ. ಯಾರು ಚುನಾವಣೆಯಲ್ಲಿ ಗೆಲ್ತಾರೋ ಅವನು ರಾಜ್ಯ ಆಡಳಿತ ಮಾಡ್ತಾನೆ. ಅವಾಗ ಕಾಂಗ್ರೆಸ್ ಅನ್ನೋ ಸಂಸ್ಥೆ ಇತ್ತು. ಕೇವಲ ಒಂದೇ ರಾಜಕೀಯ ಪಕ್ಷ ಇದ್ರೆ ಅದೇ ಬೇಕಾದಾಗೆ ಆಟ ಆಡಬಹುದು.
ಆ ರಾಜಕೀಯ ಪಕ್ಷದ ರೀತಿಯಲ್ಲಿ ಇನ್ನೊಂದು ಸಂಘಟನೆ ಬೇಕು. ಅದಕ್ಕೆ ರಾಜಕೀಯ ಪಕ್ಷದ ಅನಿವಾರ್ಯತೆ ಸಮಾಜದಲ್ಲಿ ಕಂಡುಬಂತು. ಸಮಾಜದ ಬೇರೆ ಬೇರೆ ಗಣ್ಯರನ್ನು ಒಂದು ಕಡೆ ಸೇರಿಸಿದ ನಂತರ ಒಂದು ರಾಜಕೀಯ ಪಕ್ಷದ ಅವಶ್ಯಕತೆ ಬಂದು ಯೋಚನೆ ಮಾಡಿದಾಗ ಆವಾಗ ಜನಸಂಘ ಅಂತ ಸಂಘಟನೆ ಪ್ರಾರಂಭ ಮಾಡಿದರು. ಸುಮಾರು ವರ್ಷಗಳ ಕಾಲ ಜನಸಂಘದ ಹೆಸರಲ್ಲಿತ್ತು. ನಂತರ ಭಾರತೀಯ ಜನತಾ ಪಕ್ಷ ಆಯ್ತದು. ಆ ಸಂಘಟನೆಯ ಪ್ರೇರಣೆಯಿಂದ ಇವತ್ತು ಬೇರೆ ಬೇರೆ ರಾಜಕೀಯ ಪಕ್ಷಗಳು ನಮ್ಮ ಸಂಘಟನೆಯಲ್ಲಿ ಕೆಲಸ ಮಾಡ್ತಾ ಇದೆ ಭಾಜಪದ ಹೆಸರಿನಲ್ಲಿ. ಸಂಘ ಬೆಳೆಯಿತು.